ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ದೇಶದಲ್ಲೇ ಅಲ್ಲ, ಪ್ರಪಂಚದ ಯಾವ ಮೂಲೆಯಲ್ಲೂ ಹುಡುಕಿದ್ರೂ ಇಂತಹ ಶಿಸ್ತು, ಇಂತಹ ಭೋಜನ ವ್ಯವಸ್ಥೆ ನಾನಂತೂ ಎಲ್ಲೂ ಕಂಡಿಲ್ಲ ಕಣ್ರಿ. ಚಿಕ್ಕ ಚಿಕ್ಕ ಹುಡುಗರು ತಾವೇ ಸ್ವತಃ ಮೈಕ್ ಹಿಡ್ಕೊಂಡು ರಿಪೋರ್ಟಿಂಗ್ ಮಾಡ್ತಾ, ತಾವೇ ಕ್ಯಾಮ್ರಾಮ್ಯಾನ್ಗಳ ತರ ಶೂಟಿಂಗ್ ಮಾಡ್ತಾ ಇರೋದನ್ನ ನೋಡಿದ್ರೇನೆ ಗೊತ್ತಾಯ್ತು ಇಲ್ಲೇನೋ ವಿಶೇಷತೆ ಇದೆ ಅಂತ. ಅಂದ ಹಾಗೆ ಕರ್ನಾಟಕದಿಂದ ನೇರವಾಗಿ ನಾವು ಹೋಗಿದ್ದು ಮಧ್ಯಪ್ರದೇಶದ ಬೇತುಲ್ ಆಶ್ರಮಕ್ಕೆ. ಬೇತುಲ್ನಲ್ಲಿರುವ ಸಂತ ರಾಂಪಾಲ್ಜಿ ಮಹಾರಾಜರ ಆಶ್ರಮಕ್ಕೆ ನಾವು ಭೇಟಿ ನೀಡಿದಾಗ ಆಶ್ಚರ್ಯ ಅನ್ಬೇಕು, ಅದ್ಭುತ ಅನ್ಬೇಕು ಅನ್ನುವಷ್ಟರ ಮಟ್ಟಿಗೆ ಅಷ್ಟು ಕಟ್ಟುನಿಟ್ಟಾದ ವ್ಯವಸ್ಥೆ ಮಾಡಲಾಗಿತ್ತು ಕಣ್ರಿ. ಅಂದ ಹಾಗೆ ದೇಶದೆಲ್ಲೆಡೆ ಇರುವ ಹನ್ನೊಂದು ಆಶ್ರಮದಲ್ಲಿ ಭರಪೂರ ಭೋಜನದ ವ್ಯವಸ್ಥೆಯ ಜೊತೆಗೆ ಸತ್ಸಂಗ ಕೇಳಲು ಅನುಕೂಲ ಮಾಡಲಾಗಿತ್ತು. ಮುಖ್ಯವಾಗಿ ಇಲ್ಲಿ ಹೇಳಬಯಸುವ ವಿಷಯ ಏನಪ್ಪಾ ಅಂದ್ರೆ, ಎಷ್ಟೋ ಕಡೆಗಳಲ್ಲಿ ಸ್ವಲ್ಪ ಜನ ಸೇರಿದ್ರೆ ಸಾಕು, ದೊಂಬಿ, ಗಲಾಟೆ, ಗದ್ದಲ, ಇನ್ನಿತರ ಸಮಸ್ಯೆಗಳಂತ ಎದುರಾಗ್ತವೆ. ಆದರೆ ಇಲ್ಲಿ ಲಕ್ಷಾಂತರ ಜನ ಸೇರಿದ್ರು ಸಹ ಒಬ್ಬರೇ ಒಬ್ರು ಪೊಲೀಸರು ಕೂಡ ಇಲ್ಲ. ಆದರೂ ಇಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಲಾಗಿದೆ. ಇಷ್ಟು ಸದ್ಭಕ್ತಿಯಿಂದ, ವಿನಯ ವಿನಮ್ರತೆಯಿಂದ ಭಕ್ತರು ವರ್ತಿಸ್ತಿದ್ದಾರೆ ಅಂದ್ರೆ ಈ ಆಶ್ಚರ್ಯಕ್ಕೆ, ಈ ಅದ್ಭುತಕ್ಕೆ ಕಾರಣ ಆದ್ರೂ ಏನು ಅಂತ ವಿಷಯ ತಿಳಿದುಕೊಳ್ಳಲು ಕಾತುರರಾದ್ವಿ ಕಣ್ರಿ.
वेदों में प्रमाण है, गीता में प्रमाण है।
ಇಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಕಚ್ಚಾಟವಂತೂ ಇಲ್ಲ. ಜೀವವೇ ನಮ್ಮ ಜಾತಿ, ಮಾನವ ಧರ್ಮವೇ ನಮ್ಮ ಧರ್ಮ ಎನ್ನುವ ವೇದ ವಾಕ್ಯದೊಂದಿಗೆ ಮುನ್ನಡೆಯುವ ಈ ಮನುಷ್ಯರೇ ಅದ್ಭುತ ಕಣ್ರಿ. ಇಲ್ಲಿನ ಜನಜಂಗುಳಿ ನೋಡೋದಕ್ಕೆ ನಿಮ್ಮ ಎರಡು ಕಣ್ಣುಗಳಂತೂ ಸಾಲೋದೇ ಇಲ್ಲ ಕಣ್ರಿ. ಇಷ್ಟೊಂದು ಜನಜಂಗುಳಿಯ ನಡುವೆ ಪೊಲೀಸ್ ಇಲಾಖೆ ಸ್ವತಃ ನತಮಸ್ತಕರಾಗಿ ದಂಡವತ ಪ್ರಣಾಮವನ್ನ ಮಾಡುತ್ತಿರುವ ದೃಶ್ಯವನ್ನ ನೀವು ಈಗಾಗಲೇ ನೋಡಿದ್ರಿ.
कुरान में प्रमाण है, गुरु ग्रंथ साहिब में प्रमाण है, गुरु ग्रंथ साहिब में प्रमाण है, बाइबल में प्रमाण है, बाइबल में प्रमाण है। जीव मारी जाती है, जीव मारी जाती है। हिंदू मुस्लिम सिख ईसाई, हिंदू मुस्लिम सिख ईसाई। अनिल मत सत्यम बोला बंदी छोड़ सतगुरु रामपाल जी महाराज।
ಅಂದ ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ದಾಸೋಹ ವ್ಯವಸ್ಥೆ. ಈ ದಾಸೋಹ ವ್ಯವಸ್ಥೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತೆ. ಮತ್ತೊಂದು ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಗಂಡಸರಿಗೆ ಹಾಗೂ ಹೆಂಗಸರಿಗೆ, ಪುರುಷರಿಗೆ, ಮಹಿಳೆಯರಿಗೆ ಬೇರೆ ಬೇರೆ ವ್ಯವಸ್ಥೆ ಮಾಡಿರುವಂತಹದ್ದು. ರುಚಿ ರುಚಿಯಾದ ಭೋಜನದ ಜೊತೆಗೆ ಭಕ್ತಿ ಮಾರ್ಗವನ್ನ ತೋರಿಸಿಕೊಡ್ತಿರುವ ಈ ಮಹಾಪುರುಷನಿಗೆ ಕೋಟಿ ಕೋಟಿ ಸೆಲ್ಯೂಟ್, ವಂದನೆ ಅಂತಾನೆ ಹೇಳ್ಬೋದು ಕಣ್ರಿ. ಅಂದ ಹಾಗೆ ತತ್ವದರ್ಶಿ ಸಂತ ರಾಮ್ಪಾಲ್ಜಿ ಮಹಾರಾಜರ ಬಗ್ಗೆ ಹೇಳ್ತಾ ಹೋದ್ರೆ ದಿನವಿಡೀ ಹೇಳ್ತಾನೆ ಹೋಗ್ಬೇಕಾಗುತ್ತೆ. ಅಂದ್ರೂ ಸಹ ಸಮಯ ಸಾಲೋದಿಲ್ಲ ಕಣ್ರಿ. ಅಷ್ಟರ ಮಟ್ಟಿಗೆ ಅವರ ಮಹಿಮೆ ಅಪಾರವಾದದ್ದು.
राम बोलो।
नहीं लाएंगे।
कुछ ही समय पश्चात मुख्य वाणी प्रारंभ होने वाली है। आप सभी से प्रार्थना है, कृपया करके सत्संग स्थल पर आकर लाइन बनाकर बैठ जाएं। कुछ ही समय पश्चात मुख्य वाणी प्रारंभ होने वाली है। कृपया करके जल्द से जल्द सत्संग स्थल पर आकर लाइन बनाकर बैठ जाएं।
ಲಾಖೋ ಫೋನ್ ಇರ್ತಾವ ಮತ್ತು.
स्थल पर जाकर सतगुरुदेव जी से नाम दीक्षा ले सकती हैं। सच्चा सतगुरुदेव की जय। जो भी जगत के बहन भाई आए हुए हैं।